ಈ ದಿನ ನಮ್ಮ ನಗರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ಇತ್ತು. ಇವತ್ತು ಆಶಾ ರಾಜಶೇಖರ್ ಅವರು ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ್ದಾರೆ ಹಾಗೂ ಉಪಾಧ್ಯಕ್ಷರಾಗಿ ನವೀನ್ ಅಂತ ಅಧಿಕಾರ ಸ್ವೀಕರಿಸಿದ್ದಾರೆ. ಆ ವಿಚಾರದಲ್ಲಿ ನಾವು ಈ ಅವ್ರಿಗೆ ಶುಭಾಶಯಗಳು ತಿಳಿಸ್ತಾ ಅವ್ರಿಗೂ ಒಂದು ತಿಳುವಳಿಕೆ ಮಾತು ಹೇಳಬೇಕು ಅಂತ ನಾನು ಬಯಸ್ತೇನೆ. ಏನಂದರೆ, ಈಗ ಈ ಮೊದಲಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು March, April, May, June, April ಮೇಯಲ್ಲಿ ನಮ್ಮ ಕೌನ್ಸಿಲ್ ಬಾಡಿ ಇದ್ರೂ ಕ್ಯಾಟಗಿರಿ ಸ್ವಲ್ಪ ಗೊಂದಲದಿಂದ ಅದು ಬೋರ್ಡು ಇರಲಿಲ್ಲ. ಬೋರ್ಡ್ ಇಲ್ಲದೇ ಇದ್ರೂ ನಮ್ಮ ಶಾಸಕರು ಶರತ್ ಬಚ್ಚೇಗೌಡರ ನೇತೃತ್ವದಲ್ಲಿ ಹಾಗೂ ನಮ್ಮ ಬೈ ಬಿ ಬೈರೇಗೌಡರು ನಮ್ಮ ಮುಖಂಡರ ನೇತೃತ್ವದಲ್ಲಿ ನಾವೊಂದು ಅಧಿಕಾರಿಗಳ ಒಂದು ಮೀಟಿಂಗ್ ತಗೊಂಡ್ರು. ಮೀಟಿಂಗ್ ತಗೊಂಡು ನಮ್ಮ ಶಾಸಕರು ಹೇಳಿದ ಒಂದೇ ಮಾತು, ನೋಡಿ ನಮಗೆ ನನ್ನ ಎರಡು ಎರಡು ಬಾರಿ ಜ ನನ್ನ ಒಳ್ಳೆಯ ಮತಗಳ ಕೊಟ್ಟು ನನ್ನ ಗೆಲ್ಸ್ಕೊಟ್ಟಿದ್ದಾರೆ. ಟೌನಿನ ಜನಕ್ಕೆ ನಾವೇನಾದರೂ ಒಂದು ನಮ್ಮಿಂದ ಒಂದು ಕೊಡುಗೆ ಕೊಡಲೇಬೇಕು ಅಂತ ಅವರು ದೃಢ ಸಂಕಲ್ಪ ಮಾಡಿ ನಮಗೆಲ್ಲ ಒಂದು ಡೈರೆಕ್ಷನ್ ಕೊಟ್ಟರು. ನೋಡಿ, ಏನು ಮಾಡ್ತೀರೋ ಗೊತ್ತಿಲ್ಲ, ನೀವು ಮುಖಂಡರಾಗ್ಬೋದು, ಕೌನ್ಸಿಲರ್ಸ್ ಆಗ್ಬೋದು, ಇಲ್ಲಿನ ಎಲ್ಲ ನಿಮ್ಮ ಸ್ನೇಹಿತರು ಏನೇ ಮಾಡ್ತೀರೋ ಗೊತ್ತಿಲ್ಲ, ನಿಮ್ಗೆ ಏನೇ ಸಹಕಾರ ಬೇಕಂದ್ರೂ ಕೊಡೋಕೆ ನಾನು ರೆಡಿ ಇರ್ತೀನಿ. ವಾರಕ್ಕೆ ಎರಡು ದಿವಸ ನೀರು ಕೊಡಲೇಬೇಕು ಟೌನ್ಗೆ ಅಂತ ಆದೇಶ ಮಾಡಿದ್ರು. ಆ ಆದೇಶದಂತೆ ನಾವು ರಾತ್ರಿಯಾಗಲೂ ನಾವು ನಾವು ನಮ್ಮ ಸ್ನೇಹಿತರು ಎಲ್ಲ ಕಷ್ಟಪಟ್ವಿ. ನಮಗೆ ಅಧಿಕಾರಿಗಳು ಸಹಕರಿಸಿದ್ರು. ಸಹಕರಿಸಿದ್ರು ಅಂದರೆ ಈ ದೊಡ್ಡ ಬಾವಿ ಅಂತ ನಾವು ಏನು ಹೇಳ್ತೀವಿ, ವಾಟರ್ ಸಪ್ಲೈ ಬಾವಿ, ಆ ಬಾವಿಯಿಂದ ಮೂರು ಪೈಪ್ಲೈನ್ ಮಾತ್ರ ಇತ್ತು. ಈಗ ಏನೀಗ ಈ ಹೊಸದಾಗಿ ಇವರು ಬೋರ್ಡ್ ಫಾರ್ಮ್ ಆಗಿದೆ, ಅವರು ಸುಮಾರು ಹದಿನೈದು ವರ್ಷಗಳಿಂದ ಅಧಿಕಾರ ನಡೆಸ್ಕೊಂಡೇ ಬಂದಿದ್ದಾರೆ. ಮೂರು ಟರ್ಮಿಂದ ಎಮ್ ಟಿ ಬಿ ಅವರ ನೇತೃತ್ವದ ಬೋರ್ಡ್ ಇದೆ. ಆದರೆ ಇವತ್ತುವರೆಗೂ ವಾಟರ್ ಸಪ್ಲೈ ಗಮನ ಹರಿಸಿಲ್ಲ, ಕ್ಲೀನಿಂಗ್ ಬಗ್ಗೆ ಗಮನ ಹರಿಸ್ತಾ ಇರಲಿಲ್ಲ. ನಾವು ನಮ್ಮ ಶಾಸಕರ ಆದೇಶದಂತೆ, ನಮ್ಮ ಬೈರೇಗೌಡರ ಆದೇಶದಂತೆ ಏನು ಮಾಡಿದ್ವಿ, ವಾಟರ್ ಸಪ್ಲೈ ಬಾವಿ ಹತ್ರ ಹೋಗಿ ಮೂರು ಮೂವತ್ತೈದು ಎಚ್ ಪಿ ಮೂರು ಮೋಟ್ರ್ ಮಾತ್ರ ಸಪ್ಲೈ ಆಗ್ತಿತ್ತು ಟೌನ್ಗೆ, ನ್ಯೂ ಟೌನ್ ಆ್ಯಂಡ್ ಓಲ್ಡ್ ಟೌನ್ಗೆ. ನಮ್ಮ ನಾವೆಲ್ಲ ಪ್ಲ್ಯಾನ್ ಮಾಡಿ ನಮ್ಮ ಶಾಸಕರಿಗೆ ಬೇಕಾದಂಥ ಅಗತ್ಯವಾದಂಥ ಬೇಡಿಕೆಗಳಿಟ್ಟಾಗ ಅವರೆಲ್ಲ ಪೂರೈಸ್ಕೊಟ್ರು. ನಾವು ಒನ್ನ ಒಂದು ಮೂವತ್ತೈದು ಎಚ್ ಪಿ ಮೋಟ್ರನ್ನ ಹೊಸದಾಗಿ ಆ್ಯಡ್ ಮಾಡ್ಕೊಂಡ್ವಿ. ಇದ್ದಿದ್ದು ಮೂವತ್ತೈದು ಎಚ್ ಮೂರಿತ್ತು, ಅದನ್ನು ನಾಲ್ಕು ಮಾಡಿಕೊಂಡು to twenty four into seven ಒಂದು ಮೋಟ್ರನ್ನ ರೈಸ್ ಮಾಡಿಕೊಂಡಾಗ ನಮ್ಗೆ ಯಥೇಚ್ಛವಾದ ನೀರು ಕ್ರಿಯೇಟ್ ಆಯಿತು. ಓಲ್ಡ್ ಟೌನ್ಗೆ ತುಂಬ ಅನುಕೂಲವಾಗಾಯಿತು. ಈಗ ವಾರಕ್ಕೆ ಎರಡು ದಿವಸ ಕಂಟಿನ್ಯೂಸ್ ಆಗಿ ನೀರು ಕೊಡ್ತಾ ಇದ್ವಿ. ಅದೇ ರೀತಿಯಲ್ಲಿ ಎಮ್ ಇ ಎಕ್ಸ್ಟೆನ್ಷನ್ ಭಾಗದಲ್ಲಿ ನಮ್ಮ ದೊಡ್ಡ ಬಾವಿಯಿಂದ ಒಂದೇ ಒಂದು ಮೋಟ್ರ್ ಸಪ್ಲೈ ಇತ್ತು. ಘಟಿಕನಬ್ಬಿ ಸಂಪಿಗೆ ಮೂರುವರೆ ದಿವಸ, ಕನಕನಗರ ಸಂಪಿಗೆ ಮೂರುವರೆ ದಿವಸ ಅಂತ ಮಾಡ್ಕೊಂಡಿದ್ರು. ಅದನ್ನು ನಾವು ಟೋಟಲಿ ಕಟ್ ಮಾಡಿ ಕನಕನಗರ ಸಂಪಿಗೆನೇ ಸಪ್ರೇಟು ಬಾವಿ ನೀರನ್ನು ಕೊಟ್ಟು ಘಟಿಕನಬ್ಬಿ ಸಂಪಲ್ಲಿ ಸುಮಾರು ಕ್ಯಾಸೆಟ್ ಮನೆ ರಸ್ತೆಯಲ್ಲಿ ಮೂರು ಬೋರ್ವೆಲ್ ಕೊರೆಸಿ, ಕಮ್ಮಾರಿ ನಗರದಲ್ಲಿ ಎರಡು ಬೋರ್ವೆಲ್ ಕೊರೆಸಿ, ನಂದಾಶ್ರೀ ಕೆಳಭಾಗದಲ್ಲಿ ಒಂದು ಮೂರು ಮೂರು ಕೊರೆಸಿ, ಆಮೇಲೆ ಅಲ್ಲಿ ಮೇಂಟೈನ್ ಮಾಡಿದ್ರೆ ಹಾಳು ಬಿದ್ದೋಗಿತ್ತು ಮೋಟ್ರು ಪಂಪುಗಳನ್ನೆಲ್ಲ, ಅದನ್ನೆಲ್ಲ ಎಚ್ಚೆತ್ಕೊಂಡು ನಾವೆಲ್ಲ ಸರ್ವೆ ಮಾಡಿಸಿ ಅದಕ್ಕೆಲ್ಲ ಗಟಿಕ್ನಬಿ ಸಂಪಲ್ಲಿ ಎಕ್ಸ್ಟ್ರಾ ಮೂರು ಬೋರ್ವೆಲ್ ಸ್ಟಾಪ್ ಮಾಡೋಷ್ಟು ಯಥೇಚ್ಛವಾದ ನೀರನ್ನ ಮಾಡಿಕೊಟ್ವಿ. ಇದಕ್ಕೆಲ್ಲ ನಮ್ಮ ಸಹಕಾರ ಇತ್ತು, ನಮ್ಮ ಶಾಸಕರ ಸಹಕಾರ ಇತ್ತು. ಅದಾದ ನಂತರ ಕನಕನಗರ ಸಂಪ್ ಕಡೆ ಬಂದ್ವಿ, ಅಲ್ಲೂ ಸಹ ಯಥೇಚ್ಛವಾದ ಕೊರತೆ ಇತ್ತು. ಈ ಬಾವಿಯಿಂದ ಡೈರೆಕ್ಟ್ ಅಲ್ಲಿಗೆ ನೀರು ಸಪ್ಲೈ ಕೊಟ್ಟು ಸುಮಾರು ಅಲ್ಲಿ ಒಂದು ಹನ್ನೆರಡು ಹದಿಮೂರು ಹೊಸ ಬೋರ್ವೆಲ್ನ ಕೊರೆಸ್ಕೊಂಡ್ವಿ. ಟೋಟಲ್ ನಮ್ಮ ಈ ವರ್ಷದಲ್ಲಿ ಒಂದು ವರ್ಷ ಒಂದು ಕಾಲು ವರ್ಷದಲ್ಲಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಬೋರ್ವೆಲ್ಲು ಅಡಿಷ್ನಲ್ ಆ್ಯಡ್ ಮಾಡಿಕೊಂಡು ಟೌನಲ್ಲಿ ನೀರಿಗೆ ಸಮಸ್ಯೆ ಇಲ್ದಂಗೆ ಮಾಡಿದ್ವಿ. ಅದು ನಮ್ಮ ಹೆಮ್ಮೆ. ನಮ್ಮ ಶಾಸಕರು ನಮಗೆ ಕೊಟ್ಟಂಥ ಸಹಕಾರದಿಂದ ನಾವು ಆ ಕೆಲಸ ಮಾಡೋಕ್ಕಾಯಿತು. ಇದೇ ರೀತಿಯಾಗಿ ಟೌನ್ಗೆ ಯಾವುದೇ ನೀರಿನ ಸಮಸ್ಯೆ ಇರಬಾರ್ದು. ಅದೇ ರೀತಿ ಹೊಸ ಅಧ್ಯಕ್ಷರು ಆಗ್ಬೋದು, ಹೊಸ ಬೋರ್ಡ್ ಏನು ಫಾರ್ಮ್ ಆಗಿದೆ ಈಗ ಅವ್ರು ನಡ್ಸ್ಕೊಂಡು ಹೋಗ್ಬೇಕಂತ ನಾವು ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಸಲಹೆನೂ ಅನ್ಕೋಬೋದು, ಎಚ್ಚರಿಕೆನೂ ಅನ್ಕೋಬೋದು. ಯಾಕಂದರೆ ನೀರು ಈಗ ಟ್ಯಾಂಕರ್ ಓಡಾಟ ಕಮ್ಮಿ ಆಗಿದೆ. ಹೊಸಕೋಟೆ ಟೌನಲ್ಲಿ ಎಲ್ಲೂ ಟ್ಯಾಂಕರ್ ಓಡಾಡ್ತಿಲ್ಲ. ಯಾರೋ ಬಾಡಿಗೆ ಮನೆಯವ್ರು ಬಿಟ್ಟರೆ ಕಾಮನ್ ಪೀಪಲ್ ಏನು ಸಾಮಾನ್ಯ ಜನ ಏನಂತೀವಿ, ಅವ್ರು ಯಾರೂ ಟ್ಯಾಂಕರ್ ಯೂಸ್ ಮಾಡ್ತಿಲ್ಲ. ಇದು ನಾನು ಬರೀ ಮೀಡಿಯಾಗಾಗಲಿ ನಾನು ಹೆಗ್ಗಳಿಕೆಗೆ ಹೇಳೋದಲ್ಲ, ಹೋಗಿ ಸರ್ವೆ ಮಾಡೋದು ನಿಮಗೆಲ್ಲ ಗೊತ್ತಿರ್ಬೋದು, ಮೀಡಿಯಾ ಅವರು ಪ್ರತಿನಿಧಿಗಳು ನಿಮಗೆಲ್ಲ ಗೊತ್ತಿರ್ತದೆ. ನೀವು ಸರ್ವೆ ಮಾಡೋದನ್ನು ಜನ ಹೇಳ್ತಾರೆ, ನೂರು ಜನಕ್ಕೆ ತೊಂಬತ್ತೈದು ಜನ ಹೇಳ್ತಾರೆ, ಇನ್ನು ಐದು ಜನ ಏನಾದರೂ ಹೇಳ್ಬೋದು. ನೂರು ಜನಕ್ಕೆ ತೊಂಬತ್ತು ಜನ ಹೇಳುತ್ತೆ, ಅದು ವಾಸ್ತವ ಇರ್ತದೆ. ಅದೇ ರೀತಿಯಾಗಿ ಒಂದು ವಿವೇಕಾನಂದ ನಗರದಲ್ಲಿ ಸುಮಾರು ಒಂದು ಇನ್ನೂರು ಮುನ್ನೂರು ಸಾರಿ ರೋಡ್ನ ಅಗ್ದಿರ್ಬೋದು. ಏನು ರೀಸನ್ ಅಂದರೆ ಅಲ್ಲಿ ಪೈಪ್ ಡ್ಯಾಮೇಜ್ ಆಗ್ತಾನೇ ಇತ್ತು. ಅದನ್ನು ಇವ್ರಿಗೇನು ಗೊತ್ತೇ ಇರಲಿಲ್ವ? ಇಷ್ಟು ವರ್ಷ ಇಷ್ಟು ಅಧ್ಯಕ್ಷರು ಬಂದರು, ಅಧ್ಯಕ್ಷರು ಹೋದರು, ಯಾಕೆ ಪೈಪ್ ಡ್ಯಾಮೇಜ್ ಆಗುತ್ತೆ, ಯಾಕೆ ಹೊಸ ರೋಡ್ ಹಾಕೋದು? ನಾವು ಹೇಳೋದು ಹೌಸಿಂಗ್ ಬೋರ್ಡು ಪಕ್ಕದಲ್ಲಿರೋಂಥ ರಸ್ತೆಗೆ ವಾರಕ್ಕೊಂದ್ಸಾರಿ ಹೊಸ ಟಾರ್ ರೋಡ್ನ ಅಗಿತಾ ಇದ್ರು. ಅದನ್ನು ನಾವು ನೋಡಿದ್ವಿ, ನಾವು ನೋಡಿ ನೋಡಿ ಸಾಕಾಯಿತು. ಮೊನ್ನೆ ಲಾಸ್ಟು ಟ್ವೆಂಟಿ ಡೇಸ್ ಬ್ಯಾಕು ಶಾಸಕರ ಹತ್ರ ನಾವು ಇದೊಂದು ಮನವಿ ಇಟ್ವಿ, ಸರ್ ನೀವೆಲ್ಲ ಮಾಡಿಕೊಟ್ಟಿದ್ರಾ, ನಮಗೆ ಇದೊಂದು ಮಾಡಿಕೊಡಿ, ನಮಗೆ ಹೊಸ ಪೈಪ್ಲೈನ್ ಮಾಡಿಕೊಡಿ. ಅದನ್ನು ನಾವೇನು ಮೊದಲು ಕ್ಯಾಸ್ಟಿನ್ ಅಂತ ಇದ್ರು, ಈಗ ಡಿ ಎ ಅಂತಾರೆ, ಐರನ್ ಪೈಪು ಒಂದು ಕಿಲೋಮೀಟ್ರ್ ಆಗುತ್ತೆ ನಮಗೆ. ಈ ಟಿ ಜಿ ಬಡಾವಣೆ ಸಂಪಿಂದ ದೊಡ್ಡ ಬಾವಿ ವಾಟರ್ ಸಪ್ಲೈ ಬಾವಿವರೆಗೂ ಒಂದು ಕಿಲೋಮೀಟ್ರ್ ಆಗುತ್ತೆ. ಎರಡು ಲೈನು ಹಳೇದಿದೆ, ಕ್ಯಾಸ್ಟಿನ್ ಇದೆ, ಕ್ಯಾಸ್ಟನ್ ಪೈಪು. ಈ ಹೊಸ ಡಿ ಐ ಪೈಪ್ ಮಾಡಿಕೊಡಿ ಅಂದಾಗ ನಮ್ಮ ಜೊತೆನೇ ಬಂದರು. ನಾವು ಎಲ್ಲ ಹೋಗಿ ಡಿ ಎ ನಮ್ಮ ಕಮಿಷನರು ಸರ್ ಜಿಲ್ಲಾಧಿಕಾರಿಗಳ ಹತ್ರ ಕೂತ್ಕೊಂಡು ಅವ್ರನ್ನ ಮನವೊಲಿಸಿ ಇದು ಮಾಡಲೇಬೇಕು. ಒಂದು ದಿವಸ ರಿಪೇರಿ ಮಾಡಿದೆ ಒಂದು ದಿವಸ ಸಪ್ಲೈ ಇಲ್ಲಿ ಡ್ಯಾಮೇಜ್ ಆಗುತ್ತೆ. ಅಲ್ಲಿ ಸಪ್ಲೈ ಒಂದು ನಿಂತು ಹೋದರೆ ಇಲ್ಲಿ ಹೌಸ್ ಕನೆಕ್ಷನ್ ಕೊಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿದಾಗ ಈಗ ಹೊಸದು ಒಂದು ಕಿಲೋಮೀಟ್ರಿಗೆ ಎರಡು ಲೈನು ಡಬಲ್ ಲೈನ್ ಮಾಡ್ಕೊಡೋಕೆ ಒಪ್ಕೊಂಡಿದ್ದಾರೆ. ಅದು ಟೆಂಡರು ಆಗಿದೆ, ಅಪ್ರೂವಲು ಆಗಿದೆ, ವರ್ಕ್ ಆರ್ಡ್ರೂ ಕೊಟ್ಟಿದ್ದಾರೆ. ನಾಳೆ ಇಲ್ಲ ನಾಳಿದ್ದು ಬೇಕಾದರೆ ಅದು ಕಾಮಗಾರಿ ಚಾಲು ಮಾಡ್ಬೋದು. ಈ ರೀತಿಯಾಗಿ ನಾವು ಮಾಡಿದ್ನ ಅದನ್ನು ಅವರು ಪಾಲಿಸ್ಕೊಂಡು ಹೋಗ್ಬೇಕಾಗ್ತದೆ. ಅದೇ ರೀತಿಯಾಗಿ ಸ್ವಚ್ಛತೆ, ಮೊದಲಿಗೆ ಒಂದು ಗ್ರೀನ್ ಶೀ ಇದು ಮೆಶ್ ಕಟ್ಟೋರು, ನಿಮಗೆಲ್ಲ ತಿಳಿದಿರ್ಬೋದು. ಮೆಶ್ ಅಂದರೆ ಎಲ್ಲಿ ಕಸ ಜಾಸ್ತಿ ಎಲ್ಲಿ ಜಾಸ್ತಿ ಆಗ್ಬಿಟ್ರೆ ಅಲ್ಲಿ ಮೆಶ್ ಕಟ್ಬಿಡೋದು, ಇಲ್ಲ ದೇವ್ರ ಫೋಟೋ, ಇಲ್ಲ ಶಿಲುಬೆ ಹಾಕೋದು, ಇಲ್ಲ ಮಸೀದಿ ಫೋಟೋ ಹಾಕೋದು, ಹಿಂಗೆ ಮಾಡ್ತಾಯಿದ್ರು. ಇದು ಶಾಶ್ವತ ಪರಿಹಾರ ಅಲ್ಲ, ಅದು ಟೆಂಪ್ರವರಿ. ಆಗ ಲಾಸ್ಟು ಏಪ್ರಿಲ್ ಮೇಯಲ್ಲಿ ಶಾಸಕರು ಸ್ವಂತ ಅವರೇ ಲಾರಿಗಳನ್ನ ತರಿಸಿ ಇದ್ದದ್ದ ಕಸ ಹೂಮಂಡಿ ಸರ್ಕಲ್ ಆಗ್ಬೋದು, ಆ ಗೋಶಾಲೆ ರಸ್ತೆ, ಕಡಿಕನಬ್ಬಿ ರಸ್ತೆ, ಈ ಸರ್ವಿಸ್ ರೋಡು, ಈ ಎಲ್ಲ ಜಾಗದಲ್ಲೂ ಸುಮಾರು ಒಂದು ಕೈಯಿಂದ ಇಪ್ಪತ್ತು ಲಕ್ಷ ಖರ್ಚು ಮಾಡಿ ಆ ಏನು ವೇಸ್ಟೇಜ್ ಏನಿತ್ತಲ್ಲ ಒಂದು ಹತ್ತು ಹದಿನೈದು ವರ್ಷದ ವೇಸ್ಟ್ನ ಎಲ್ಲ ಬೇರೆ ಕಡೆಗೆ ಡಂಪ್ ಮಾಡಿಸಿದ್ರಿ. ಅದೆಲ್ಲ ಆದಮೇಲೆ ಇವಾಗ ಯಾವುದು ಮೆಶ್ ಕಟ್ತಾ ಇಲ್ಲ, ಯಾವುದು ಫೋಟೋ ಹಾಕ್ತಿಲ್ಲ. ಮೊದಲು ಒಂದೇ ಒಂದು ಕಾಂಪ್ಯಾಕ್ಟ್ ಇತ್ತು. ಈಗ ಶಾಸಕರೆಲ್ಲ ಸಮಾಲೋಚನೆ ಮಾಡಿ ಈಗ ಅಡಿಷ್ನಲ್ ಆಗಿ ಒಂದು ಕಾಂಪ್ಯಾಕ್ಟನ್ನು ಬಾಡಿಗೆಗೆ ತರಿಸಿ ಈಗ ಇದೆ. ನಮಗೆ ಕಸ ತುಂಬೋಯ್ತು, ನಮ್ಗೆ ಹಾಕೋಕ್ಕೆ ಜಾಗ ಇಲ್ಲ, ಆ ಥರ ಏನೂ ಸಮಸ್ಯೆ ಏನಿಲ್ಲ. ಸ ಕಸ ಹಾಕೋಕ್ಕೆ ಕಾಂಪ್ಯಾಕ್ಟ್ರು ಇದೆ, ಜಾಗನೂ ಇದೆ, ಅದನ್ನು ನೀಟಾಗಿ ನಡ್ಸ್ಕೊಂಡು ಹೋಗ್ಬೇಕಂತ ಈ ಸಮಯದ ಸಮಯದಲ್ಲಿ ಹೇಳ್ತಾ, ಈ ಇನ್ನು ಮುಂದೆ ನಮ್ಮ ಕಡೆಯಿಂದ ಅಭಿವೃದ್ಧಿಗೋಸ್ಕರ ನಾವು ಯಾವತ್ತೂ ಏನಕ್ಕೂ ಅಡ್ಡಿ ಮಾಡೋದಿಲ್ಲ, ನಮಗೆ ಎಲ್ಲ ಸಹಕಾರ ಇರುತ್ತೆ. ಅದೇ ರೀತಿಯಾಗಿ ನಮ್ಮ ಶಾಸಕರಾದ ಶರತ್ ಬಚ್ಚೇಗೌಡರ ಬೆಂಬಲನೂ ಇರುತ್ತೆ. ನೀವೆಲ್ಲ ಬಂದು ಬೇಕಾದಾಗ ಶಾಸಕರ ಹತ್ರ ಸಮಾಲೋಚನೆ ಮಾಡಿ ಅದ್ರ ಬಗ್ಗೆ ಏನು ಚರ್ಚೆ ಮಾಡಿ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಬೇಕಂತ ನಾವು ಈ ಮುಖಾಂತರ ಹೇಳ್ತೀವಿ. ಅದೇ ರೀತಿಯಾಗಿ ನಮ್ಮ ಶಾಸಕರು ಶರತ್ ಬಚ್ಚೇಗೌಡರು ಮೊನ್ನೆ ಸ್ಪೆಷಲ್ ಮುಖ್ಯಮಂತ್ರಿಗಳ ಸ್ಪೆಷಲ್ ಫಂಡಲ್ಲಿ ಐದು ಕೋಟಿನ ತಂದು ಎಲ್ಲ ಆಲ್ಮೋಸ್ಟು ಅದು ವರ್ಕ್ ಆರ್ಡರ್ ಎಲ್ಲ ಕೊಟ್ಟಿದ್ದಾರೆ. ಕಾಮಗಾರಿ ಎಲ್ಲ ಚಾಲು ಆಗಿದೆ, ಕೆಲವು ಕಡೆ ಚಾಲು ಆಗಬೇಕಾಗಿದೆ. ಈ ಎರಡು ಮೂರು ದಿವಸದಲ್ಲಿ ಅದನ್ನು ಚಾಲು ಮಾಡ್ತಾರೆ. ಬೇರೆ ನೀವು ಉಳಿದಿರೋ ಕೆಲಸಗಳೆಲ್ಲ ಅವರು ಮಾಡ್ಕೊಂಡು ಹೋಗ್ಬೇಕು, ನೋಡಿಕೊಂಡು ಸೂಪರ್ವೈಸ್ ಮಾಡಿ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ, ಅದೇ ರೀತಿಯಾಗಿ ಮೈನಾರಿಟಿ ಫಂಡಿಂದನೂ ಐದು ಕೋಟಿ ಕಾಮಗಾರಿ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಈ ರೀತಿಯಾಗಿ ನಗರಸಭೆಯಲ್ಲಿ ಈ ಕೆಲವು ಕೆಲವರು ಇದ್ದಾರೆ, ಅವರಿಗೆ ಕೆಲಸನೇ ಇಲ್ಲ. ಮ ನಗರಸಭೆ ಅಂದರೆ ಸ್ವಂತ ಮನೆ ಮಾಡ್ಕೊಂಬಿಟ್ಟಿದ್ದಾರೆ. ಅಂಗಡಿಯಲ್ಲಿ ಏನು ಕೆಲಸ ಇಲ್ದವ್ರು ಏನು ಮಾಡ್ತಾರೆ, ಸಣ್ಣದೊಂದು ಡಬ್ಬ ಅಂಗಡಿ ಹಾಕ್ಕೊತಾರೆ, ಅಲ್ಲಿ ಕೂತ್ಕೊಂಡು ಚಾಕ್ಲೇಟು ಬಿಸ್ಕೆಟು ಏನೋ ಮಾರ್ಕೊಂಡು ಅವ್ರ ಜೀವನ ನಡೆಸ್ತಾರೆ. ಕೆಲವ್ರಿಗೆ ಅಂಗಡಿನೂ ಇಲ್ಲ, ತೋಟ ಇಲ್ಲ, ಬೇರೆ ವ್ಯಾಪಾರನೂ ಇಲ್ಲ, ನಗರಸಭೆನೇ ದೊಡ್ಡ ವ್ಯಾಪಾರ ಅಂತ ಕೂತ್ಕೊಂಡ್ಬಿಟ್ಟಿದ್ದಾರೆ. ಅವ್ರನ್ನೆಲ್ಲ ಅಬ್ಸರ್ವ್, ಲಾಸ್ಟ್ ಟೈಮು ನಾನು ಹೇಳಿದ್ದೆ ಈ ಮಾತನ್ನ, ಈ ಸಾರಿನೂ ಹೇಳ್ತಾ ಇದ್ದೀನಿ, ಅಧ್ಯಕ್ಷರು ಉಪಾಧ್ಯಕ್ಷರು ಅಬ್ಸರ್ವ್ ಮಾಡಲಿ. ಕೆಲಸ ಇದೆಯಾ ಮುಗಿಸ್ಕೊಂಡ ಅರ್ಧ ಗಂಟೆ ಹೋಗ್ತಾ ಇರ್ಬೇಕು ಮನೆಗೆ ನೀನು, ನಿಮ್ಗೇನು ಕೆಲಸ ಇರಲ್ಲ. ಯಾವ ಫೈಲ್ ಬರುತ್ತೆ, ಯಾವ ಟಪಾಲ್ ಎಂಟ್ರಿ ಆಗುತ್ತೆ, ಅದನ್ನು ನೋಡಿದ್ರೆ ನಮಗೇನು ಸಿಗುತ್ತೆ ಅಂಥವ್ರನ್ನೆಲ್ಲ ಅಬ್ಸರ್ವ್ ಮಾಡಿ ನಗರಸಭೆಯಿಂದ ಆಚೆ ಹಾಕಬೇಕು ಅಂತ ಈ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಅದನ್ನು ಫಾಲೋ ಮಾಡಿಲ್ಲ ಅಂದರೆ ನಾವೇ ಅದಕ್ಕೆ ನೋಡಿ ಅದಕ್ಕೇನು ಸಿ ಸಿ ಕ್ಯಾಮ್ರಾ ಇರುತ್ತೆ, ಏನು ಕೆಲಸ ಅವ್ರಿಗೆ, ಮೀಡಿಯಾವ್ರು ನಾನು ಕೇಳೋದು, ಅನ ವಾ ಕೌನ್ಸ್ಲರ್ ಬರ್ತೀನಿ, ನಾನು ಕೌನ್ಸ್ಲರ್, ನಂದೇನು ಕೆಲಸ ಐತೆ, ಒನ್ ಅವರ್ ಇರ್ತೀನಿ, ಇಲ್ಲ ಎರಡು ಅವರ್ ಇರ್ತೀನಿ, ಇಲ್ಲ ಮೂರು ಅವರ್ ಇರ್ತೀನಿ. ಆದಮೇಲೆ ನನ್ನ ಕೆಲಸ ಆದಮೇಲೆ ನಾನು ಹೋಗ್ತೀನಿ. ಈಗ ಅವ್ರಿಗೇನೂ ಅದಕ್ಕೆ ಸಂಬಂಧ ಇಲ್ದಿರೋ ವ್ಯಕ್ತಿಗಳು ಬೆಳಗ್ಗೆಯಿಂದ ರಾತ್ರಿವರೆಗೂ ಅಲ್ಲೇ ಕುತ್ಕೊಂಡು ಏನು ಮಾಡ್ತಾರೆ, ಏನು ಕೆಲಸ ಅವ್ರಿಗೆ? ಬ್ರೋಕರೇಜ್ ಮಾಡೋಂಗಿದ್ರೆ ಆಚೆ ಮಾಡ್ಕೋಬೇಕು, ಕಾಂಪೌಂಡಿಂದ ಆಚೆ ಹೋಗಿ ಏನಾರು ಮಾಡ್ಕೊಳ್ಳಿ. ಅಲ್ಲಿ ಕೂತ್ಕೊಂಡು ಅದೇ ಕೆಲಸ, ಯಾರು ಬರ್ತಾರೆ, ಯಾರು ಹೋಗ್ತಾರೆ, ಯಾವ ಬುಕ್ಕಲ್ಲಿ ಏನು ತಿದ್ದಬೇಕು, ಯಾವ ಬುಕ್ಕಲ್ಲಿ ಏನು ತಿದ್ದಿಸ್ಬೇಕು, ಇವನ್ನೆಲ್ಲ ಬಿಡಬೇಕಾಗ್ತದೆ. ಈಗ ಹಳೆ ಕಾಲದಲ್ಲಿ ಏನೋ ಕೆಲಸ ಇಲ್ದವ್ರು ಏನೋ ಇರೋರು ಇದು, ಈಗೆಲ್ಲ ಎಲ್ಲ ಇದ್ಕೊಂಡು ಅನುಕೂಲವಾಗಿ ಇದ್ಕೊಂಡಿರೋಂಥ ವ್ಯಕ್ತಿಗಳು ಅಲ್ಲಿ ಕೂತ್ಕೊಂಡಿರ್ತಾರೆ. ಅದನ್ನು ನಮ್ಗೆ ನೋಡಿ ನಮಗೆ ತುಂಬ ಅಸಹ್ಯ ಅನಿಸುತ್ತೆ, ಅದನ್ನೆಲ್ಲ ಬಿಡಬೇಕು. ಈ ಮುಖಾಂತರ ಇನ್ನೊಂದು ನಾನು ವಿಚಾರ ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಈಗ ಮೊದಲಿಗೆ ಹತ್ತು ದಿವ್ಸಕ್ಕಿತ್ತೋ ಹನ್ನೆರಡು ದಿವ್ಸಕ್ಕಿತ್ತೋ ಹದಿನೈದು ದಿವ್ಸಕ್ಕಿತ್ತೋ ಬಿಟ್ಬೇಡ. ಈಗೇನು ನಮ್ಮ ಶಾಸಕರ ಆದೇಶದಂತೆ, ನಮ್ಮ ಬೈರೇಗೌಡರು ನಮ್ಮ ಮುಖಂಡರೆಲ್ಲ ಆದೇಶದಂತೆ ಏನು ಮಾಡಿದ್ದೀವಿ ನಾವು, ಈಗ ವಾರಕ್ಕೆ ಎರಡು ದಿವಸ ನೀರು ಸಪ್ಲೈ ಕೊಡ್ತಿದ್ದೀವಿ. ಅದನ್ನು ಮುಂದುವರ್ಸ್ಕೊಂಡು ಹೋಗಲೇಬೇಕು. ನಮ್ಗೆ ಅದಿಲ್ಲ ಇದಿಲ್ಲ ಅನ್ನೋ ಹೇಳೋ ಇಲ್ಲ, ಎಲ್ಲ ಅದು ಬೇಕಾದ ಸಿದ್ಧತೆ ಇದೆ, ನಮ್ಮ ಹತ್ರ ಸ್ಟಾಫು ಇದೆ, ಬೇಕಾದ ವಾಟರ್ ಸೋರ್ಸು ನಾವು ಜನ್ರೇಟ್ ಮಾಡಿದ್ದೀವಿ. ಜನ್ ನೀರಿಲ್ಲ, ಕೊಳವೆ ಬಾವಿ ಇಲ್ಲ ಅನ್ನೋಂಗಿಲ್ಲ, ನೀರು ಇದೆ, ಅದು ಸಂಬಂಧಪಟ್ಟ ಸಾಮಗ್ರಿ ಎಲ್ಲ ಇದೆ, ಮ್ಯಾನ್ ಪವರು ಇದೆ. ಹೊಸ ಹತ್ತು ಜನ ಹೊಸ ಟೆಂಡರ್ ಮುಖಾಂತರ ಮ್ಯಾನ್ ಪವರ್ ತಗೊಳಕ್ಕೂ ಅದು ಅಪ್ರೂವಲ್ ತಗೊಂಡಿದ್ದೀವಿ. ಎಲ್ಲ ಇದ್ಕೊಂಡು ನಾವು ಹೆಚ್ಚು ಕಡಿಮೆ ಆಯಿತು, ನಾವು ಹತ್ತು ದಿವ್ಸಕ್ಕೆ ಬಂತು, ಎಂಟು ದಿವ್ಸಕ್ಕೆ ಬಂತು ಹೇಳೋಂಗಿಲ್ಲ. ವಾರಕ್ಕೆ ಏನು ಎರಡು ದಿವಸ ನೀರು ಕೊಡ್ತೀವಿ, ಅದು ಕಡಖಂಡಿತ ನೀವು ಕೊಡ್ಲಿಕ್ಕೂ ಅದು ನಿಮ್ಮ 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 ಜವಾಬ್ದಾರಿ ಅದು. ಇಲ್ಲಾಂದರೆ ನಾವು ಅದ್ರ ಬಗ್ಗೆ ಉಗ್ರ ಹೋರಾಟನೂ ಮಾಡ್ತೀವಿ. ನಾವು ಯಾವುದೇ ಕಾರಣಕ್ಕೂ ನಾಗರಿಕರಿಗೆ ತೊಂದರೆ ಆಗಬಾರ್ದು. ಇನ್ನೊಂದು, ಕೆಲವೊಂದು ಕಾ ಗುತ್ತಿಗೆದಾರರು ಸ್ವಲ್ಪ ಕೆಲಸ ಮಾಡೋದನ್ನ ತಡೆ ಇಟ್ಕೊಂಡು ತಡೆ ಹಿಡ್ದಿದ್ದಾರೆ. ಏನಂದರೆ, ಈಗ ಮೂಲ ಗುತ್ತಿಗೆದಾರ ಒಬ್ಬನು, ಸಬ್ ಕಾಂಟ್ರಾಕ್ಟರ್ ಒಬ್ಬನಾಗಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ. ಅದನ್ನೆಲ್ಲ ಗಮನ ಹರಿಸಿ ಅದನ್ನು ಕ್ಲಿಯರ್ ಮಾಡ್ಸೋಕ್ಕೆ ಪ್ರಯತ್ನ ಪಡ್ತೀವಿ. ಇನ್ನು ಇನ್ನು ಮಿಕ್ಕಿರೋದು ಇನ್ನೇನಿದೆ, ಜನರಲಾಗಿ ಬರೋದಂತ ಆಗಲೇ ಹೇಳಿದೆ. ಈ ಬ್ರೋಕರ್ಸ್ ಏನಂತೀವಿ, ಇಂಗ್ಲೀಷಲ್ಲಿ ಬ್ರೋಕರ್ ಅಂತೀವಿ, ಮಧ್ಯವರ್ತಿಗಳು ಅಂತ ಕನ್ನಡದಲ್ಲಿ ಹೇಳ್ಬೇಕಾಗ್ತದೆ. ಅಂಥ ಮಧ್ಯವರ್ತಿಗಳು ನಗರಸಭೆಯಿಂದ ಆಚೆ ಹೋಗ್ಬೇಕು. ಅದನ್ನು ಇನ್ನೊಂದು ಸಾರಿ ಹೇಳ್ತಾ ಈ ಮಾತನ್ನು ಮುಗಿಸ್ತೀನಿ.